Audio Jungle. Audio Jungle.
Hi guys, welcome to my YouTube channel. ನಾನು Harini. ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ಮತ್ತು ನನ್ನ ತಂಗಿ ಇಬ್ಬರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ವಿ ನಿನ್ನೆನೆ. ಸೊ ಹಾಗಾಗಿ ಇವತ್ತು ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ ಹೋಗೋಣ ಅಂತ ಹೇಳಿಬಿಟ್ಟು ನಾನು 5 ಗಂಟೆಗೆ ಎದ್ದಿದ್ದೆ. 5 ಗಂಟೆಗೆ ಎದ್ದು ಮುಖ ವಾಶ್ ಮಾಡಿಕೊಂಡು ಅಡುಗೆ ಮನೆಗೆ ಬಂದು ಬಿಸಿನೀರು ಕಾಯೋಕ್ಕಿಟ್ಟೆ ಕುಡಿಯೋಕ್ಕೆ ಅಂತ ಹೇಳಿಬಿಟ್ಟು. ಅದಾದಮೇಲೆ ನಾನು ನಿನ್ನೆ ನೈಟೇ ಪಾತ್ರೆನೆಲ್ಲ ಕ್ಲೀನ್ ಮಾಡಿ ಇಟ್ಕೊತೀನಿ. ಏನಕ್ಕೆ ಅಂದರೆ ಬೆಳಗ್ಗೆ ಚಳಿ ಇರೋ ಕಾರಣ ಪಾತ್ರೆಗಳನ್ನ ತೊಳೆಯೋದಕ್ಕಾಗಲ್ಲ. ಸೊ ಹಾಗಾಗಿ ನಿನ್ನೆ ನೈಟೇ ಎಲ್ಲ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಸೊ ವಾಶ್ ಮಾಡಿ ಇಟ್ಕೊಂಡಿರೋ ಅಷ್ಟು ಪಾತ್ರೆಗಳನ್ನ ಸ್ಟ್ಯಾಂಡಲ್ಲಿ ಕ್ಲೀನಾಗಿ ಜೋಡಿಸ್ತಾ ಬಂದೆ. ಆಮೇಲೆ ಬಿಸಿನೀರು ಅಷ್ಟರಲ್ಲಿ ಕಾದಿತ್ತು, ಕುಡಿತಾ ನನಗೆ 3 ಡೇಸ್ ಬ್ಯಾಕು ತುಟಿ ಹತ್ರ ಗಾಯ ಆಗಿತ್ತು. ಅದು ತುಂಬಾ ಪೇಯ್ನ್ ಆಗ್ತಾಯಿತ್ತು. ಆವಾಗವಾಗ ಮುಟ್ಟು ನೋಡ್ಕೊಳ್ದೋದ್ರೆ ನಂಗೆ ಸಮಾಧಾನ ಇಲ್ಲ. ಹಂಗೆ ಮಾಡಿ ಮಾಡಿನೇ ದೊಡ್ಡದಾಗಿ ಗಾಯ ಮಾಡ್ಕೊಂಡಿದ್ದೀನಿ. ಆಮೇಲೆ ಹಾಲಿಗೆ ಬಂದೆ. ಹಾಲಿಗೆ ಬಂದು ನಾನು ಮ್ಯಾಟ್ಗಳನ್ನೆಲ್ಲ ಈಚೆ ಹಾಕಿದೆ. ಈಚೆ ಹಾಕಿ ನಾನು ಈಚೆ ಕಡೆ ಗುಡಿಸಿ ನೀರು ಹಾಕಿ ರಂಗೋಲಿ ಬಿಟ್ಟು ಆಮೇಲೆ ನಾನು ಒಳಗೆ ಬಂದಿದ್ದು. ಅದರದ್ದು ಕ್ಲಿಪ್ಪು ನಾನು ತೊಗೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಅದನ್ನು ತೊಗೊಂಡೆ ಅಂದರೆ ವೀಡಿಯೋನ ಕ್ಲಿಕ್ ಮಾಡ್ಕೊಂಡಿರಲಿಲ್ಲ ನಾನು. ಸೊ ಹಾಗಾಗಿ ಅದು ವೀಡಿಯೋ ಆಗಿಲ್ಲ. ನಾನು ಎಡಿಟ್ ಮಾಡೋ ಟೈಮಲ್ಲಿ ನೋಡ್ತಾ ಇದ್ದೀನಿ, ಅದು ವೀಡಿಯೋ ಆಗಿರಲಿಲ್ಲ ಅದು. ಸೊ ಹಾಗಾಗಿ ಸರಿ ಆಯಿತು ಅಂತ ಹೇಳಿಬಿಟ್ಟು ಮನೆ ಒರೆಸ್ತಾ ಇರೋ ಕ್ಲಿಪ್ನೇ ಹಾಕಿದೆ. ಸೊ ನಾನು ಒಳಗೆ ಬಂದು ಅದಾದಮೇಲೆ ನಾನು ಒಂದು ಬಕೆಟಲ್ಲಿ ನೀರು ತೊಗೊಂಡು ಅದಕ್ಕೆ ಉಪ್ಪು ಮತ್ತು ಅರಿಶಿನ, ಗಂಜಲ ಇದ್ದರೆ ಗಂಜಲ ಹಾಕ್ತೀನಿ, ಇಲ್ಲ ಅಂತ ಹೇಳಿದ್ರೆ ಉಪ್ಪು ಮತ್ತು ಅರಿಶಿನ ಹಾಕ್ತೀನಿ. ನಾನು ಪ್ರತಿದಿನ ಮನೆ ಒರೆಸ್ಬೇಕಾದ್ರೂ ಅಷ್ಟೇ ಉಪ್ಪು ಮತ್ತು ಅರಿಶಿನ ನಾನು ಮಿಸ್ ಮಾಡಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಮನೇಲಿರೋ ನೆಗೆಟಿವಿಟಿನೆಲ್ಲ ಆಚೆಗೆ ಹಾಕುತ್ತೆ, ನೆಗೆಟಿವಿಟಿ ಹೋಗುತ್ತೆ ಅನ್ನೋ ಒಂದು ರೀಸನ್ಗೆ ನಾನು ಪ್ರತಿ ಸಲ ಮನೆ ಒರೆಸ್ಬೇಕಾದ್ರೂ ನಾನು ಉಪ್ಪು ಮತ್ತು ಅರಿಶಿನ ಹಾಕಿ ಮನೆ ಒರೆಸ್ತೀನಿ. ನಮ್ಮ ಮನೇಲಿ ಮಕ್ಕಳಿಲ್ದಿರೋ ಕಾರಣ ಮನೇನೇನು ಅಷ್ಟು ಗಲೀಜಾಗಲ್ಲ, ಬಟ್ ಆದ್ರೂ ನಮ್ಮಮ್ಮಂಗೆ ಸಮಾಧಾನ ಇರಲ್ಲ. ಡೈಲಿ ಮನೆ ಒರೆಸ್ಲೇಬೇಕು, ಇಲ್ಲಾಂದರೆ ನನ್ನನ್ನಾಗಲಿ ನನ್ನ ತಂಗಿನಾಗಲಿ ಬಿಡಲ್ಲ, 24 ಗಂಟೆ ಬೈತಾನೇ ಇರ್ತಾರೆ. ಸೊ ಹಂಗಾಗಿ ನಾವು ಮನೆ ಒರೆಸ್ತಾ ಇರ್ತೀನಿ. ಡೈಲಿ ಮನೆ ಒರೆಸ್ತೀವಿ. ನಾನು ತಪ್ಪಿದ್ರೆ ನನ್ನ ತಂಗಿ, ಇಬ್ಬರಲ್ಲೊಬ್ಬರು ನಾವು ಮನೆ ಒರೆಸ್ತೀವಿ. ಅದಾದಮೇಲೆ ಇಲ್ಲಿ ಮನೆ ಒರೆಸ್ಕೊಂಡಾದಮೇಲೆ ಹೊಸ್ಲಿಗೆ ಕುಂಕುಮ ಇಡೋಣ ಅಂತ ಹೇಳಿಬಿಟ್ಟು ಹೊಸ್ಲನ್ನ ಫಸ್ಟು ಕ್ಲೀನಾಗಿ ವಾಶ್ ಮಾಡಿಕೊಂಡು ಅದಕ್ಕೆ ಅಂತಲೇ ಸಪ್ರೇಟಾಗಿ ನಾವು ನಮ್ಮ ಮನೇಲಿ ಬಟ್ಟೆ ಇಟ್ಕೊಂಡಿದ್ದೀವಿ ಹೊಸ್ಲು ಒರೆಸೋದಕ್ಕೆ ಅಂತಲೇ. ಕ್ಲೀನಾಗಿ ಫಸ್ಟು ಎಲ್ಲ ತೊಳ್ಕೊಂಡು ಆ ಬಟ್ಟೆನಲ್ಲಿ ಒರೆಸಿ ಆಮೇಲೆ ನಾವು ಅರಿಶಿನ ಕುಂಕುಮ ಇಡ್ತೀವಿ. ಅರಿಶಿನ ಕುಂಕುಮ ಇಟ್ಟು ಆದಮೇಲೆ ರಂಗೋಲಿನ ಬಿಡ್ತೀನಿ. ರಂಗೋಲಿನ ನಾನು ತುಂಬ ಬಿಡಲ್ಲ, ಸುಮ್ಮನೆ ಸಿಂಪಲಾಗಿ ಬಿಡ್ತೀನಿ. ಇವತ್ತಷ್ಟೇ ಕೆಳಗಡೆ ಒಂದು ಸ್ಟೆಪ್ ಕೆಳಗಡೆ ರಂಗೋಲಿ ಬಿಟ್ಟಿದ್ದೀನಿ, ವೀಡಿಯೋ ಮಾಡ್ಕೋತಿದ್ದೀನಿ ಅಂತ. ಇಲ್ಲ ಅಂತ ಹೇಳಿದ್ರೆ ನಾನು ಹೊಸ್ಲು ಮೇಲೆ ಒಂದು 4 ಗೆರೆ ಎಳೆದ್ಬಿಟ್ಟು ಸುಮ್ಮನೆ ಆಗಿಬಿಡ್ತೀನಿ.
ಇವತ್ತು ಗುರುವಾರ ಮತ್ತು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿಂದ ನಾನು ಲೆಂತಿ ವಿಡಿಯೋನ ಸ್ಟಾರ್ಟ್ ಮಾಡಿರೋದು. ಸೊ ಹಾಗಾಗಿ ಕೆಳಗಡೆನೂ ರಂಗೋಲಿ ಬಿಟ್ಟೆ, ಒಂದು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟದಾಗಿ ಬಿಟ್ಟೆ. ಅದಾದಮೇಲೆ ನಾನು ಸ್ನಾನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸ್ನಾನ ಮಾಡೋಕ್ಕೋದೆ. ಸ್ನಾನ ಮುಗಿಸ್ಕೊಂಡು ಬಂದು ನಾನು ಸ್ಕಿನ್ ಕೇರ್ನ ಮಾಡಿಕೊಂಡೆ. ನಂದು ಸ್ಕಿನ್ನು ಫಸ್ಟು ಚೆನ್ನಾಗಿತ್ತು, but day by day day by day ಎಂತಕ್ಕೋ ಒಂಥರ ಸ್ಕಿನ್ನು ಅಲರ್ಜಿ ಥರ ಆಗ್ತಾಯಿತ್ತು. ಸೊ ಹಾಗಾಗಿ ಮಾಯ್ಶ್ಚರೈಸರ್ ಕ್ರೀಮ್ನ ಚೇಂಜ್ ಮಾಡಿದ್ದೀನಿ. ಮಾಯ್ಶ್ಚರೈಸರ್ ಕ್ರೀಮ್ನ ನಾನು ಚೇಂಜ್ ಮಾಡಿರೋದ್ರಿಂದ ಫಸ್ಟು ನಾನು ಮಾಯ್ಶ್ಚರೈಸರ್ ಕ್ರೀಮು ನಿವ್ಯಾ ಹಾಕ್ತಾಯಿದ್ದೆ, ಅದು ಬ್ಲ್ಯಾಕ್ ಆಗ್ತಾ ಬರ್ತಾಯಿತ್ತು. ಸೊ ಇವಾಗ ಲ್ಯಾಕ್ಮಿ ಯೂಸ್ ಮಾಡ್ತಿದ್ದೀನಿ ಪ್ರೆಸೆಂಟ್ ಇವಾಗ. ಸೊ ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಬೋದು. ಅದಾದಮೇಲೆ ಒಂದು ಐಲೈನರ್ ಇಟ್ಕೋತೀನಿ, ಇಷ್ಟೇ. ಮಾಯ್ಶ್ಚರೈಸರ್ ಹಾಕ್ಕೊತೀನಿ, ಒಂದು ಚುಕ್ಕಿ ಕ್ರೀಮ್ ಹಾಕ್ಕೊಂಡು ಅದಾದಮೇಲೆ ಐಲೈನರ್ ಇಟ್ಕೊತೀನಿ. ಸೊ ಅದಾದಮೇಲೆ ನಾನು ಫ್ಯಾನ್ ಆನ್ ಮಾಡಿಬಿಟ್ಟು ಬಂದೆ ಹೋಗಿ. ಏನಕ್ಕೆ ಅಂದರೆ ತಲೆನೋವು ಬಂದುಬಿಡುತ್ತೆ ತಲೆ ಒಣಗಿಲ್ಲ ಅಂತ ಹೇಳಿದ್ರೆ. ತಲೆ ಒಣಗಿಸ್ಕೊಂಡಾದಮೇಲೆ ಅದು ತಲೆಗೆ ಫಸ್ಟು ನಾನು ಏರ್ ಸಿರಮ್ನ ಅಪ್ಲೈ ಮಾಡ್ತೀನಿ. ಸ್ನಾನ ಮಾಡಿದಾಗೆಲ್ಲ ಅಪ್ಲೈ ಮಾಡ್ತೀನಿ, ಒಂದೊಂದು ಸಲ ಮರ್ತೋಗ್ತೀನಿ, ಬಟ್ ಮಿಸ್ ಮಾಡ್ದಾಗ ನಾನು ಹಾಕ್ಕೋತೀನಿ. ಮದುವೆ ಆದಾಗಿಂದ ಇವತ್ತಿನವರೆಗೂ ಏನು ಮರಿತೀನೋ ಇಲ್ವೋ ಗೊತ್ತಿಲ್ಲ, ಅಷ್ಟ ಕುಂಕುಮ ಮಾತ್ರ ನಾನು ಮರೆಯಲ್ಲ. ಅದನ್ನು ಮಾತ್ರ ನಾನು ಕಂಪಲ್ಸರಿ ಹಾಕ್ಕೊಂಡೇ ಹಾಕ್ಕೊತೀನಿ. ಪೀರಿಯಡ್ಸ್ ಟೈಮಲ್ಲೂ ನಮ್ಮಮ್ಮ ಈಚೆ ಒರ್ಸ ಬಾಗಿಲಿಗೆ ಇಡೋಕ್ಕೆ ಅಂತಲೇ ಸಪ್ರೇಟಾಗಿ ಕುಂಕುಮ ಇಟ್ಟಿದ್ದಾರೆ, ಅದನ್ನಾದರೂ ನಾನು ಹಾಕ್ಕೊಂಡೇ ಹಾಕ್ಕೋತೀನಿ, ಹಾಕ್ಕೊಳ್ದಂಗಿರಲ್ಲ. ಅದಾದಮೇಲೆ ನಮ್ಮಮ್ಮ ಮಂಗಳವಾರನೇ ಪಾತ್ರೆ ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನಾಗಿ ಹೂವು ಮುಡಿಸಿ ಪೂಜೆ ಮಾಡಿದರು. ಅವತ್ತು ನಾನು ಮಾಡಿರಲಿಲ್ಲ. ಸೊ ಹಂಗಾಗಿ ಅಮ್ಮ ನನಗೆ ಇವತ್ತೇನು ತೊಳಿಬೇಡ, ಇನ್ನು ಶನಿವಾರ ತೊಳ್ಕೊಳ್ಳೋಣ, ಹಂಗೆ ಹೂವು ಹಚ್ಚಿ ಪೂಜೆ ಮಾಡು ಅಂತ ಹೇಳಿದರು. ಹಂಗಾಗಿ ನಾನು ಹೂವು ಇಟ್ಟು ನಾನು ಹಂಗೇ ಪೂಜೆ ಮಾಡಿದೆ. ಅಷ್ಟೊತ್ತಲ್ಲಾಗಲೇ 6:30 7 ಗಂಟೆ ಆಗೋಗಿತ್ತು. ಸೊ ಬೇಗ ಬೇಗ ಹೋಗಿ ನಾನು ದೇವಸ್ಥಾನಕ್ಕೆ ಹೋದೆ. ದೇವಸ್ಥಾನಕ್ಕೆ ಹೋಗಿ ಕಡ್ಡಿ ಹಚ್ಬಿಟ್ಟು ಬಂದು ಬರ್ತಾ ಬರ್ತಾ ನಾನು ಹಾಲು ಮತ್ತು ತರಕಾರಿ ತೊಗೊಳ್ತಾ ಬಂದೆ. ತೊಗೊಂಡು ಬಂದಾದಮೇಲೆ ಬಂದಿದ ತಕ್ಷಣ ನಮ್ಮಮ್ಮಂಗೆ ಮತ್ತು ನನ್ನ ತಂಗಿಗೆ ಮತ್ತು ನನಗೆ ಇಬ್ರಿಗೂ ಮೂರು ಜನಕ್ಕೂ ಕಾಫಿ ಕಾಯಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹಾಲಿಟ್ಟೆ. ಹಾಲಿಟ್ಟು ಅದು ಕಾಯಿಲಿ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಆದೆ. ನಮ್ಮ ಮನೆಯಲ್ಲಿ ನಾವು ಶುಗರ್ ಜಾಸ್ತಿ ಯೂಸ್ ಮಾಡಲ್ಲ, ಬಿಟ್ಬಿಟ್ಟಿದ್ದೀವಿ ಆಲ್ಮೋಸ್ಟ್ ಒಂದು 1 ಇಯರ್ ಆಯಿತು. ಆರ್ಗಾನಿಕ್ ಬೆಲ್ಲನ ಯೂಸ್ ಮಾಡ್ತೀವಿ. ನಮ್ಮ ಯಜಮಾನ್ರಿಗೆ ಅಂತ ಹೇಳಿಬಿಟ್ಟು ಮೊಳಕೆ ಕಟ್ಟಿದ ಕಾಳನ್ನ ನಾನು ಯಾವಾಗಲೂ ಮನೇಲಿ ಇಟ್ಕೊಂಡಿರ್ತೀನಿ. ಅವ್ರಿಗೆ ಬೆಳಗ್ಗೆ ಹೊತ್ತಿದ್ದು ಸಲಾಡ್ ಮಾಡಿಕೊಡ್ಬೇಕು. ಸೊ ಫಸ್ಟು ಅವ್ರಿಗೆ ಸಲಾಡ್ ಮಾಡಿ ಕೊಟ್ಟೆ ನಾನು. ಸಲಾಡ್ ಮಾಡಿಕೊಟ್ಟು ಆದಮೇಲೆ ನಾನಿಲ್ಲಿ ಮನೆಯವರೆಲ್ಲರಿಗೂ ಕಾಫಿ ಮಾಡ್ತಾಯಿದ್ದೀನಿ. ಕಾಫಿ ನಾವು ಜಾಸ್ತಿ ಕುಡಿಯಲ್ಲ ಹಂಗಾಗಿ, ಬಟ್ ಯಾವಾಗಾರು ಒಂದೊಂದು ಸಲ ಕುಡಿತೀನಿ ನಾನು. ಬಟ್ ಅಮ್ಮಂಗಂತೂ ಡೈಲಿ ಕಾಫಿ ಇರಲೇಬೇಕು. ಸೊ ಇನ್ನೇನು ಮಾಡೋದು, ಮಾಡಲೇಬೇಕಲ್ಲ, ಸರಿ ಅಂತ ಹೇಳಿ ಮಾಡ್ತಾಯಿದ್ದೆ.
ಕಾಫಿ ಮಾಡಿ ಆದಮೇಲೆ ಅಮ್ಮಂಗೂ ಕೊಟ್ಟು ನಾನು ಕುಡಿದು, ಅಮ್ಮ ನಮ್ಮ ಯಜಮಾನ್ರು ಡೈಲಿ ಹೊಲ್ದ ಹತ್ರ ಹೋಗ್ತಾರೆ. ಸೊ ಅವ್ರು ಹೋಗೋ ಟೈಮಿಗೆ ನಮ್ಮಮ್ಮನ ನೀನು ಹೋಗು, ಅವರೇಕಾಯಿ ಕಿತ್ಕೊಂಡು ಬಾ ಸಾಂಬಾರು ಮಾಡೋದಕ್ಕೆ ಅಂತ ಹೇಳಿದರು. ಸೊ ಹಾಗಾಗಿ ಅವ್ರ ಜೊತೆ ನಾನು ಹೊಲ್ದ ಹತ್ರ ಹೋದೆ. ಹೋಗಿ ನಾನು ಇಲ್ಲ ಅವರೇಕಾಯಿ ಕಿತ್ಕೊತಾ ಇದ್ದೀನಿ ನೋಡಿ. ನನಗೆ ಅವರೇಕಾಯಿ ಬಿಡಿಸೋದು ಅಂದರೆ ಆಗಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ. ಹೋಗ್ತಾ ಚಿಕ್ಕದು ಕವರ್ ಇಟ್ಕೊಂಡು ಹೋಗಿದ್ದೆ. ಆಯಿತು, ಅದರಲ್ಲೇ ಕಿತ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಅಷ್ಟನ್ನು ಮಾತ್ರನೇ ಕಿತ್ಕೊಂಡು ಬಂದೆ. ಬಿಡಿಸೋದಕ್ಕೆ ಪೇಷನ್ಸ್ ಇರಬೇಕು, ನನಗೆ ಆ ಪೇಷನ್ಸ್ ಇಲ್ಲ. ಸೊ ನೋಡ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಎಷ್ಟಾಗುತ್ತೋ ಅಷ್ಟು, ಅದರಲ್ಲೂ ಆ ಚಿಕ್ಕ ಕವರಲ್ಲೇ ಮುಕ್ಕಾಲು ಭಾಗ ಬಿಡಿಸ್ಕೊಂಡು ಬಂದಿದ್ದೆ ನಾನು. ಸೊ ಬಿಡಿಸ್ಕೊಂಡು ಬಂದೆ. ಇವತ್ತಿಗೆ ನಾನು ಈ ವ್ಲಾಗ್ನ ಸ್ಟಾಪ್ ಮಾಡ್ತಾ, ಅಂದರೆ ಇವತ್ತು ಇಲ್ಲಿಗೆ ನಾನು ಸ್ಟಾಪ್ ಮಾಡ್ತಾಯಿದ್ದೀನಿ. ಇದು ನಾನು ಮೊದಲನೇ ವಿಡಿಯೋ ಆಗಿರೋದ್ರಿಂದ ನಾನು ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಎಲ್ಲಿಂದ ಎಂಡ್ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾಯಿಲ್ಲ. ಬಟ್ ಡೇ ಬೈ ಡೇ ಹೋಗ್ತಾ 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 ಕಲ್ತ್ಕೊಳ್ತಾ ಹೋಗ್ತೀನಿ ಅನ್ನೋ ನಂಬಿಕೆ ನನಗಿದೆ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.